ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to my channel Ammu aduge mane. ಇವತ್ತಿನ ರೆಸಿಪಿ ಏನು ಗೊತ್ತಾ? ಆಲ್ರೆಡಿ ಗೊತ್ತಾಗ್ತಿದೆ ಅಲ್ಲ, ಏನೋ ಒಂದು ರೈಸ್ ಐಟಮು. ಏನದು? ಏನಿಲ್ಲ ವೀಕ್ಷಕರೇ, ಸಿಂಪಲ್ಲಾಗೊಂದು ಲೆಮನ್ ರೈಸ್ ಇದು. ಸೊ ನಾನು ಹೇಗೆ ಲೆಮನ್ ರೈಸ್ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ತುಂಬ ಈಸಿ, ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿದೆ. ಬನ್ನಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ವಿವರಿಸ್ತೀನಿ. ಮೊದಲು ಅನ್ನ ಬಿಸಿ ಬಿಸಿಯಾಗಿ ಅನ್ನ ಮಾಡಿಕೊಂಡು ಅದನ್ನು ತಣ್ಣಗಾಗಿ ತಣ್ಣಗೆ ಆರ್ಲಿಕ್ಕೆ ಬಿಟ್ಬಿಟ್ಟು ಇನ್ನೊಂದು ಪಾತ್ರೆ ತೊಗೊಂಡು ಅದರಲ್ಲಿ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಿಟ್ಪಟ ಅಂದ ನಂತರ ಅದಕ್ಕೆ ಕಡಲೆಬೇಳೆ ಹಾಕ್ಕೊಳ್ರಿ. ಕಡಲೆಬೇಳೆ ಮಾತ್ರ ಹಾಕಿದ್ದೀನಿ ನಾನು, ನೀವು ಬೇಕಾದರೆ ಶೇಂಗಾ ಕಾಳು ಹಾಕ್ಕೋಬೋದು. ನಾನು ಕಡಲೆಬೇಳೆ ಮಾತ್ರ ಹಾಕಿದ್ದೀನಿ. ನಿಮ್ಗೆ ಬೇಕಾದರೆ ಶೇಂಗಾ ಕಾಳು ಹಾಕ್ಕೊಳ್ರಿ, ಉದ್ದಿನಬೇಳೆ ಮತ್ತು ಶೇಂಗಾ ಕಾಳು ಎರಡೂ ಹಾಕ್ಕೋಬೋದು. ಈಗ ಈ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಫ್ರೈ ಆಗುವಾಗ ನಾವು ಚಿತ್ರಾನ್ನ ತಿನ್ನುವಾಗ ತುಂಬ ಮಂದಿ ಮೆಣಸಿನ್ಕಾಯಿ ಇಷ್ಟಪಟ್ಟು ತಿಂತೀವಲ್ಲ, ಸೊ ಆ ಮೆಣಸಿನ್ಕಾಯಿ ರುಚಿಯಾಗಿರಬೇಕು ಅಂದರೆ ಮೆಣಸಿನ್ಕಾಯಿ ಫ್ರೈ ಆಗುವಾಗ ಉಪ್ಪು ಹಾಕ್ಕೋಬೇಕು. ಉಪ್ಪು ಜೊತೆಗೆ ಅರಿಶಿನ ಹಾಕ್ಕೊಂಡು ಮೆಣಸಿನ್ಕಾಯನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಹಸಿ ವಾಸನೆ ಇರಲಾರ್ದಂಗೆ, ಹಸಿ ಹಸಿ ಇರಲಾರ್ದ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಂಡ್ರೆ ಇದರ ರುಚಿ ಇನ್ನಷ್ಟು ಹೆಚ್ಚುತ್ತೆ. ಸೊ ಹಿಂಗೆ ಹಾಕ್ಕೊಂಡು ಇನ್ನೂ ಒಂದು ನಿಮಿಷದ ತನಕ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ರೈಸ್ ಮಾಡಿ ತಣ್ಣಗೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ಸೊ ಅದನ್ನು ಉದುರುದ್ರಾಗಿ ಮಾಡಿಕೊಂಡು ನಾವು ಈ ಒಗ್ಗರಣೆಗೆ ಹಾಕ್ಕೊಂಬಿಡ್ಬೇಕು. ನಂತರ ಇದಕ್ಕೆ ನಿಂಬೆಹಣ್ಣು ಎಷ್ಟು ಹುಳಿ ಬೇಕು ನಮಗೆ ಅನ್ನೋದು, ನಿಂಬೆಹಣ್ಣನ್ನು ಕೆಲವೊಂದು ನಿಂಬೆಹಣ್ಣು ರಸ ಇರುತ್ತೆ, ಕೆಲವೊಂದು ಇರಲ್ಲ ಅಲ್ಲ. ಸೊ ನೀವು ಹುಳಿ ನೋಡಿಕೊಂಡು ಎಷ್ಟು ಬೇಕು ಅನ್ನೋದು ಅದ್ರ ಪ್ರಕಾರ ನಿಂಬೆ ಹುಳಿ ಹಿಂಡ್ಕೋಬೇಕು. ನೆಕ್ಸ್ಟ್ ಈಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು ನೀಟಾಗಿ, ಎಲ್ಲೂ ರೈಸು ಬಿ ವೈಟ್ ವೈಟಾಗಿ ಕಾಣಲಾರ್ದಂಗೆ ನೀಟಾಗಿ ಕಲಿಸ್ಕೊಂಬಿಡ್ಬೇಕು. ಮುಗೀತು, ನಿಂಬೆಹಣ್ಣಿನ ಚಿತ್ರಾನ್ನ ರೆಡಿ. ಯಾರ್ಯಾರಿಗೆ ನಿಂಬೆಹಣ್ಣಿನ ಚಿತ್ರಾನ್ನ ಇಷ್ಟ? ಸೊ ನಾನು ಯಾವುದೇ ಮಾಡಿದರೂ ಸಿಂಪಲಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಲ್ಲ, ಸೊ ತುಂಬ ಸಿಂಪಲಾಗಿ ಮಾಡ್ತೀನಿ. ಜಾಸ್ತಿ ಐಟಮ್ಸ್ ಇರಬೇಕು, ಕಂಪಲ್ಸರಿ ಇದಿದ್ರೇ ಹಾಕ್ತೀನಿ ಅನ್ನೋ ಥರ ಏನೂ ಇಲ್ಲ. ಕೊನೆಗೆ ನಮಗೆ ತಿನ್ನೋಕೆ ರುಚಿಯಾಗಿದೆನಾ ಇಲ್ಲನಾ ಅಷ್ಟೇ ನೋಡ್ಕೋಬೇಕು. ಸೊ ಸಿಂಪಲಾಗಿ ಚಿತ್ರಾನ್ನ ಮಾಡಿಬಿಟ್ಟಿದ್ದೀನಿ. ನಿಮ್ಗೆ ಹೇಗೆ ಅನಿಸ್ತು? ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡಿ. ಹಾಗೆ ಮತ್ತೆ ಮತ್ತಷ್ಟು ಅಡುಗೆ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಮತ್ತೆ ಮತ್ತೆ ಬರ್ತಾನೆ ಇರ್ತೀನಿ. ನೀವು ನನ್ನ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.